Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 108ರಲ್ಲಿ ಕಥೆಯನ್ನು ಮುಂದುವರಿಸೋಣ. ನಾನು ವಿಜಯ್ ಸರ್ಗೆ ಹತ್ತಿರವಾಗುವುದು ಆ ದೇವರಿಗೂ ಸಹ ಇಷ್ಟ ಇಲ್ವೇನೋ ಎಂದಳು ಕೃತಿಕಾ ಒಣಗಿದ ಗಂಟಲಿನೊಂದಿಗೆ. ಕೃತಿ, ನೀನು ಆ ರೀತಿ ನೆಗೆಟಿವ್ ಆಗಿ ಥಿಂಕ್ ಮಾಡಬೇಡ. ಯಾವುದೇ ರೀತಿಯ ಪರಿಸ್ಥಿತಿಗಳು ಎದುರಾದರೂ ಕೊನೆಗೆ ವಿಜಯ್ ನೀನು ಒಂದಾಗ್ತೀರಾ. ನಿಮ್ಮನ್ನು ಒಂದು ಮಾಡುವ ಜವಾಬ್ದಾರಿ ನಮ್ಮದು, ಅದು ನೆನಪಿಟ್ಕೋ. Be cool. ಆ ಸರಿ ಸರ್, ಬಾಯ್. ವಿಜಯ್ ಸರ್ ಹುಷಾರು, ಬಾಯ್ ಕೃತಿ ಎಂದು ಕಿರಣ್ ಫೋನ್ ಇಟ್ಟರೆ ಫೋನನ್ನು ಪಕ್ಕಕ್ಕೆ ಇಟ್ಟು ಬೆಡ್ ಮೇಲೆ ಮಲಗಿಕೊಂಡ ಕೃತಿಕಾ ಮನಸ್ಸೆಲ್ಲ ಗೊಂದಲದಿಂದ ಕೂಡಿದ್ದರೆ ನಿಸ್ಸಹಾಯದಿಂದ ಚಾವಣಿ ಕಡೆ ನೋಡುತ್ತಾ ಇದ್ದು ಬಿಟ್ಟಳು. ಕೃತಿಕಾಗೆ ಧೈರ್ಯವೇನೋ ಹೇಳಿದನು, ಆದರೆ ಈ ಪರಿಸ್ಥಿತಿಯನ್ನು ಯಾವ ರೀತಿ ಫೇಸ್ ಮಾಡಬೇಕು ಅಂತ ಅರ್ಥವಾಗ್ತಿಲ್ಲ ಕಿರಣ್ಗೆ. ಏನೋ ಒಂದು ಮಾಡಿ ನಿಧಾನವಾಗಿ ವಿಜಯ್ ಮನಸ್ಸು ಬದಲಾಗುವ ಥರ ಮಾಡೋಣ ಅಂತ ಅಂದುಕೊಂಡರೆ ಈಗ ಕೃತಿ ಸೈಡ್ನಿಂದ ಸಹ ಸಮಸ್ಯೆ ಬಂದು ಬಿದ್ದಿದೆ. ಅದು ಯಾವಾಗ ಸಾಲ್ವ್ ಆಗುತ್ತದೋ ಏನೋ. ಭಾರವಾಗಿ ಉಸಿರು ತೆಗೆದುಕೊಂಡು ವಿಜಯ್ ಪಕ್ಕದಲ್ಲಿ ಕುಳಿತುಕೊಂಡನು. ವಿಜಯ್ ತಲೆ ತಿರುಗಿಸಿ ನೋಡಿ ಹೆಡ್ಫೋನ್ಸ್ ತೆಗೆದು ಪಕ್ಕಕ್ಕೆ ಇಡುತ್ತಾ, ಯಾರೋ ಫೋನಲ್ಲಿ ಮುಖ ಆ ರೀತಿ ಬಾಡಿ ಹೋಗಿದೆ ಎಂದು ಕೇಳಿದನು. ಕೃತಿ. ಆಕೆನಾ? ಏನಂತೆ? ಕೃತಿಗೆ ಯಾರೋ ಅನ್ನೋನ್ ಪರ್ಸನ್ ಗಿಫ್ಟ್ಗಳು ಕಳಿಸುತ್ತಾ ಲವ್ ಪ್ರಪೋಸ್ ಮಾಡ್ತಿದ್ದಾನಂತೆ. ಆಕೆ ಮನೆಯಿಂದ ಹೊರಗಡೆ ಹೆಜ್ಜೆ ಇಡಲು ಸಹ ಮನೆಯವರು ಬಿಡ್ತಾ ಇಲ್ವಂತೆ. ಕಿರಣ್ ಮಾತುಗಳು ಕೇಳಿಸಿಕೊಂಡ ವಿಜಯ್, ಅಮ್ಮಯ್ಯ, ಇನ್ಮುಂದೆ ಆ ಕೋತಿಗೋಳು ಇರುವುದಿಲ್ಲ ಅನ್ನ ಮಾತು, ಪ್ರಶಾಂತವಾಗಿ ಇರಬಹುದು ಎಂದನು. ಕಿರಣ್ ಗುರಾಯಿಸಿಕೊಂಡು ನೋಡುತ್ತಾ, ಲೋ ಕೃತಿ ಬಂಗಾರ ಕಣ, ಆ ವಿಷಯ ನಿನಗೆ ಅರ್ಥವಾಗ್ತಿಲ್ಲ. ಅವನು ಯಾವನ್ಗೋ ಅರ್ಥವಾಗಿ ಆಕೆಯ ಹಿಂದೆ ಬೀಳ್ತಿದ್ದಾನೆ. ನೀನು ಇದೇ ರೀತಿ ನೋಡ್ತಾ ಇರು, ಯಾರೋ ಒಬ್ಬರು ಆ ಬಂಗಾರವನ್ನು ಎತ್ಕೊಂಡೋಗ್ತಾರೆ ಎಂದನು ಕೋಪದಿಂದ. ನನಗೂ ಸಹ ಬೇಕಾಗಿರುವುದು ಅದೇ ಅಲ್ವಾ, ಎತ್ಕೊಂಡೋಗ್ಲಿ, ಕಲ್ಲಿನಂತಹ ನನಗೆ ಯಾವ ಬಂಗಾರನೂ ಅವಶ್ಯಕತೆ ಇಲ್ಲ ಎಂದನು ನಿರ್ಲಿಪ್ತವಾಗಿ. ಇಷ್ಟೊಂದು ಹಠವಾದಿ ಏನೋ ನೀನು ಎಂದು ತಲೆ ಹೊಡೆದುಕೊಂಡು ಕಿರಣ್ ಅಲ್ಲಿಂದ ಒಳಗಡೆಗೆ ಹೊರಟು ಹೋದರೆ ಉಫ್ ಅಂದುಕೊಂಡು ಹೆಡ್ಫೋನ್ಸ್ ಇಟ್ಟುಕೊಂಡು ಮೂವಿ ನೋಡುವುದರಲ್ಲಿ ಮಗ್ನನಾದನು ವಿಜಯ್. ಸರ್, ನಿಮ್ಮ ಲಂಚ್ಗೆ ಎಲ್ಲ ರೆಡಿ ಮಾಡಿದ್ದೀನಿ. ಓಕೆ ಪ್ರವೀಣ್, ನೀನು ಸಹ ಹೋಗಿ ಲಂಚ್ ಮಾಡಿಬಿಡು ಎಂದು ಹೇಳಿದನು ಮಹೇಶ್. ಸರಿ ಸರ್ ಎಂದು ಪ್ರವೀಣ್ ಹೊರಟು ಹೋದರೆ ರಮ್ಯಾಗೆ ಕಾಲ್ ಮಾಡಿದನು. ಸ್ಕ್ರೀನ್ ಮೇಲೆ ಬಾಸ್ ಹೆಸರು ನೋಡಿ ಪಟ್ಟಂತ ಕಾಲ್ ಪಿಕ್ ಮಾಡಿ ಹಲೋ ಸರ್ ಎಂದಳು. ಕಮ್ ಟು my chamber ಎಂದು ಹೇಳಿ ಮಹೇಶ್ ಫೋನ್ ಇಟ್ಟರೆ ಫಾಸ್ಟಾಗಿ ಅವನ ಚೇಂಬರ್ಗೆ ಬಂದಳು ರಮ್ಯಾ. ಫೈಲ್ಸ್ ನೋಡುತ್ತಿದ್ದ ಮಹೇಶ್ ತಲೆ ಎತ್ತಿ ಆಕೆಯ ಕಡೆ ನೋಡುತ್ತಾ, ಲಂಚ್ ಮಾಡ್ದಾ ಎಂದು ಕೇಳಿದನು. ಇನ್ನೂ ಇಲ್ಲ ಸರ್. ಬಾಕ್ಸ್ ತಗೊಂಡು ಬಂದಿದ್ದೀಯಾ? ಹಾಂ, ತಗೊಂಡು ಬಂದಿದ್ದೀನಿ ಸರ್ ಎಂದಳು ನಿಧಾನವಾಗಿ. ತತ್ತರಿಸಿದ ಆಕೆಯ ಮಾತುಗಳು ಕೇಳಿ ಆಕೆ ಹೇಳುತ್ತಿರುವುದು ಸುಳ್ಳು ಅಂತ ಅರ್ಥವಾದ ಮಹೇಶ್ ಆಕೆಯನ್ನು ನೇರವಾಗಿ ನೋಡುತ್ತಿದ್ದರೆ, ಅಂದರೆ ತಗೊಂಡು ಬರಲಿಲ್ಲ ಸರ್, ಮಾರ್ನಿಂಗ್ ಟೆಂಪಲ್ಗೆ ಹೋಗುವ ಅವಸರದಲ್ಲಿ ಬಾಕ್ಸ್ ತರುವುದು ಮರೆತು ಬಿಟ್ಟೆ, ಕ್ಯಾಂಟೀನಲ್ಲಿ ಮಾಡ್ತೀನಿ ಸರ್ ಎಂದಳು. ನಾನು ಸಹ ಇನ್ನೂ ಮಾಡಿಲ್ಲ, ಗಿವ್ ಮಿ ಕಂಪನಿ ನಡಿ ಎಂದು ಮಹೇಶ್ ತನ್ನ ಸೀಟಿನಿಂದ ಎದ್ದು ಹೊರಗಡೆಗೆ ಹೋಗುತ್ತಿದ್ದರೆ, ಒಟ್ಟಾಗಿ ಲಂಚ್ ಮಾಡುವುದಾ ಎಂದು ಬೆರಗಾದ ರಮ್ಯಾ ಫಾಸ್ಟಾಗಿ ಅವನ ಹತ್ತಿರಕ್ಕೆ ಹೋಗಿ ಮುಜುಗರದಿಂದ ಹೆಜ್ಜೆಗಳು ಹಾಕುತ್ತಿದ್ದಾಳೆ. ಕ್ಯಾಂಟೀನ್ ದಾಟಿ ಹೋಗುತ್ತಿರುವ ಮಹೇಶ್ ಕಡೆ ರಮ್ಯಾ ಸಂದೇಹದಿಂದ ನೋಡುತ್ತಿದ್ದರೆ, ಲಂಚ್ ಮಿನಿ ಹಾಲ್ನಲ್ಲಿ ಎಂದನು. ಆ ಓಕೆ ಸರ್ ಎಂದು ಅವನೊಂದಿಗೆ ಮಿನಿ ಹಾಲ್ನೊಳಕ್ಕೆ ಕದಲಿದಳು. 6 ಚೇರುಗಳೊಂದಿಗೆ ಕೂಡಿರುವ ಡೈನಿಂಗ್ ಟೇಬಲ್, ಅದರ ಮೇಲೆ ನಾನ್ ವೆಜ್ ಐಟಮ್ಸ್, ರೋಟಿ, ರೈಸ್, ಸ್ವೀಟ್ ಅರೇಂಜ್ ಮಾಡಲಾಗಿದೆ. ರಮ್ಯಾ ಕುಳಿತುಕೊಳ್ಳದೆ ಹಾಗೇ ನೋಡುತ್ತಿದ್ದರೆ, ನೀನು ನಾನ್ ವೆಜ್ ತಿನ್ನುವುದಿಲ್ವಾ ಎಂದು ಕೇಳಿದನು ಮಹೇಶ್ ಸಂದೇಹದಿಂದ. ಅದೇನೂ ಇಲ್ಲ ಸರ್, ತಿಂತೀನಿ. Good, have a sweet, be comfortable. ಸರಿ ಸರ್. ಸಣ್ಣಗೆ ಸ್ಮೈಲ್ ಕೊಟ್ಟು ಚೇರ್ನಲ್ಲಿ ಕುಳಿತುಕೊಂಡ ರಮ್ಯಾ ಮಹೇಶ್ ಪ್ಲೇಟ್ ತೆಗೆದುಕೊಂಡು ಬಡಿಸಿಕೊಳ್ಳಲು ಹೋದರೆ, ನಾನು ಬಡಿಸುತ್ತೇನೆ ಸರ್ ಎಂದು ಎದ್ದು ಅವನಿಗೆ ಬಡಿಸುತ್ತಿದ್ದರೆ ಮುಗುಳ್ನಗೆಯಿಂದ ನೋಡುತ್ತಿದ್ದಾನೆ ಮಹೇಶ್. ಅವನಿಗೆ ಬಡಿಸಿ ತಾನೂ ಪ್ಲೇಟಿನಲ್ಲಿ ಬಡಿಸಿಕೊಂಡು ಬಗ್ಗಿಸಿದ ತಲೆಯನ್ನು ಮೇಲಕ್ಕೆ ಎತ್ತದೆ ಮುಜುಗರದಿಂದ ತಿನ್ನುತ್ತಿರುವ ಆಕೆಯನ್ನು ನೋಡಿ ಸಣ್ಣಗೆ ಮುಗುಳ್ನಕ್ಕು ತಿನ್ನುತ್ತಿದ್ದಾನೆ ಮಹೇಶ್. ಸಾಯಂಕಾಲ ಕಾಫಿ ತೆಗೆದುಕೊಂಡು ಸುಮಿತ್ರಾ ರೂಮಿನೊಳಕ್ಕೆ ಬಂದಳು ಸಾಕ್ಷಿ. ಮಲಗಿಕೊಂಡಿರುವ ಸುಮಿತ್ರಾಳನ್ನು ನೋಡುತ್ತಾ ಅತ್ತೆ ಅತ್ತೆ ಎಂದು ಕರೆದಿದ್ದರಿಂದ ನಿಧಾನವಾಗಿ ಕಣ್ಣುಗಳು ತೆರೆದು ನಿಶಕ್ತಿಯಿಂದ ಎದ್ದು ಬೆಡ್ಡಿಗೆ ಒರಗಿಕೊಂಡಳು. ಏನಾಯಿತು ಅತ್ತೆ, ಆ ರೀತಿ ಇದ್ದೀರಾ? ಆರೋಗ್ಯ ಸರಿ ಇಲ್ವಾ ಎಂದು ಆಕೆಯ ಹಣೆಯ ಮೇಲೆ ಕೈಯನ್ನು ಇಟ್ಟು ನೋಡಿದಳು. ಅಯ್ಯೋ ಸುಡ್ತಿದೆಯೇ, ಜ್ವರ ಬಂದಿದೆ, ಮಾತ್ರೆ ಹಾಕ್ಕೊಂಡ್ರಾ ಎಂದು ಕೇಳಿದಳು. ಇಲ್ಲ ಎಂದು ತಲೆಯನ್ನು ಅಡ್ಡಲಾಗಿ ಅಲ್ಲಾಡಿಸಿದಳು ಸುಮಿತ್ರಾ. ಸಾಕ್ಷಿ ತಕ್ಷಣ ಮಾತ್ರೆ ತೆಗೆದುಕೊಂಡು ಬಂದು ಆಕೆಯ ಕೈಗೆ ಕೊಟ್ಟು ನೀರು ಕೊಟ್ಟಳು. ಮಾತ್ರೆ ಹಾಕಿಕೊಂಡ ನಂತರ ಸುಮಿತ್ರಾಗೆ ಕಾಫಿ ಕೊಟ್ಟು ಆಕೆ ಕುಡಿಯುವಷ್ಟರಲ್ಲಿ ನೀರು ಬಟ್ಟೆ ತೆಗೆದುಕೊಂಡು ಬಂದಳು ಸಾಕ್ಷಿ. ಈಗ ಏನೂ ಬೇಡ ಬಿಡು, ಸ್ವಲ್ಪ ಹೊತ್ತು ಮಲಗಿದರೆ ಕಡಿಮೆ ಆಗುತ್ತದೆ ಎಂದು ಸುಮಿತ್ರಾ ನಿಶಕ್ತಿಯಿಂದ ಮಲಗಿಕೊಂಡರೆ, ಟೆಂಪ್ರೇಚರ್ ಬೇಗ ಕಡಿಮೆಯಾಗುತ್ತದೆ ಅತ್ತೆ ಎಂದು ಆಕೆಯ ಹಣೆಯ ಮೇಲೆ ತಣ್ಣೀರು ಬಟ್ಟೆಯನ್ನು ಹಾಕುತ್ತಾ, ಮಾವನವರ ಮೇಲೆ ಗಮನ ಇಟ್ಟುಕೊಂಡಿದ್ದೀರಾ ಎಂದಳು ಸಾಕ್ಷಿ ಸಣ್ಣಗೆ ಮುಗುಳ್ನಗುತ್ತಾ. ಸುಮಿತ್ರಾ ಕಣ್ಣುಗಳು ತೆರೆದು ನೋಡಿದರೆ ನಾಲಿಗೆ ಕಚ್ಚಿಕೊಂಡು ಸೈಲೆಂಟ್ ಆಗೋದಳು ಸಾಕ್ಷಿ. ಹಣೆಗೆ ತಣ್ಣೀರು ಬಟ್ಟೆಯನ್ನು ಹಾಕಿ ಮತ್ತೊಂದು ಬಟ್ಟೆಯಿಂದ ಸುಮಿತ್ರಾ ಕೈಗಳು ಒರೆಸುತ್ತಿದ್ದರೆ, ಬೇಡ ಬಿಡಮ್ಮ ಎಂದು ಹಿಂದಕ್ಕೆ ಎಳೆದುಕೊಂಡಳು ಸುಮಿತ್ರಾ. ಪರವಾಗಿಲ್ಲ ಅತ್ತೆ ಎಂದು ಮತ್ತೆ ಆಕೆ ಕೈಯನ್ನು ಕೈಗೆ ತೆಗೆದುಕೊಂಡು ಸಾಕ್ಷಿ ಒರೆಸುತ್ತಿದ್ದರೆ ಸೈಲೆಂಟಾಗಿ ಕಣ್ಣುಗಳು ಮುಚ್ಚಿಕೊಂಡು ಇದ್ದು ಬಿಟ್ಟಳು ಸುಮಿತ್ರಾ.
ಕೈಗಳು ಮುಖ ಒರೆಸಿ ಸ್ವಲ್ಪ ಹೊತ್ತು ರೆಸ್ಟ್ ತೆಗೆದುಕೊಳ್ಳಿ, ಕಡಿಮೆಯಾಗದಿದ್ದರೆ ಡಾಕ್ಟರ್ಗೆ ಕಾಲ್ ಮಾಡ್ತೀನಿ ಎಂದು ಹೇಳಿ ಸಾಕ್ಷಿ ಹೊರಗಡೆಗೆ ಹೋದರೆ ಕಣ್ಣುಗಳು ತೆರೆದ ಸುಮಿತ್ರಾ ಹೋಗುತ್ತಿರುವ ಸಾಕ್ಷಿ ಕಡೆ ನೋಡಿ ಸಣ್ಣಗೆ ಮುಗುಳ್ನಕ್ಕು ಕಣ್ಣುಗಳು ಮುಚ್ಚಿಕೊಂಡಳು. ರಾತ್ರಿ ಅಷ್ಟೊತ್ತಿಗೆ ಜ್ವರ ಕಡಿಮೆಯಾಗಿದ್ದರಿಂದ ಎದ್ದು ಫ್ರೆಶ್ ಆಗಿ ಹೊರಗಡೆಗೆ ಬಂದಳು ಸುಮಿತ್ರಾ. ಅತ್ತೆ, ಜ್ವರ ಕಡಿಮೆಯಾಗಿದೆಯಾ? ಡಾಕ್ಟರ್ಗೆ ಬರಕ್ಕೆ ಹೇಳ ಎಂದು ಕೇಳಿದಳು. ಬೇಡಮ್ಮ, ಕಡಿಮೆಯಾಗಿದೆ ಎಂದು ಸೋಫಾದಲ್ಲಿ ಕುಳಿತುಕೊಂಡಳು. ಹೇಗಿದೆ ಅಕ್ಕ ಈಗ? ಆಕೆ ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಾ ಕೇಳಿದಳು ಸುಧಾ. ನಿನ್ನ ಸೊಸೆಯ ಸೇವೆಗಳಿಂದ ಕಡಿಮೆಯಾಗಿದೆ ಎಂದಳು ಸಾಕ್ಷಿ ಕಡೆ ನೋಡುತ್ತಾ. ಸುಧಾ ನಗುತ್ತಾ ಸಾಕ್ಷಿ ಕಡೆ ನೋಡಿದರೆ ಸಣ್ಣಗೆ ಮುಗುಳ್ನಕ್ಕು ಅಡುಗೆ ಮನೆಗೆ ಹೋದಳು ಸಾಕ್ಷಿ. ಗಾಢ ನಿದ್ರೆಯಲ್ಲಿದ್ದ ಕೃತಿ, ಕೃತಿ, ಕೃತಿ ಎದ್ದೇಳೋ. ವೈಷ್ಣವಿ ಧ್ವನಿಗೆ ಮತ್ತಾಗಿ ಕಣ್ಣುಗಳು ತೆರೆದು, ಆಗ್ಲೇ ಬೆಳಕಾಯ್ತಾ ಅತ್ತಿಗೆ ಎಂದಳು. ಯಾವಾಗಲೂ ಬೆಳಕಾಯ್ತು, 8 ಗಂಟೆ ಆಗ್ತಿದೆ. ರಾತ್ರಿ ಲೇಟಾಗಿ ಮಲಗಿಕೊಂಡರೆ ಇದೇ ರೀತಿ ಇರುತ್ತದೆ. ನಿದ್ದೆ ಇಲ್ಲದೆ ಮುಖ ನೋಡು ಯಾವ ರೀತಿ ಆಗಿದೆಯೋ. ಬೇಗ ಎದ್ದು ರೆಡಿಯಾಗು, ದರ್ಶನ್ ರವರು ಬಂದಿದ್ದಾರೆ ಎಂದು ವೈಷ್ಣವಿ ಆತುರಾತುರವಾಗಿ ಹೊರಟು ಹೋದರೆ, ದರ್ಶನ್ ರವರ ಅವರ್ಯಾಕೆ ಬಂದಿದ್ದಾರೆ ಅಂತ ಅಂದುಕೊಳ್ಳುತ್ತಾ ಎದ್ದು ತನ್ನ ರೂಮಿನ ಬಾಗಿಲಲ್ಲಿ ನಿಂತುಕೊಂಡು ಹಾಲ್ನೊಳಕ್ಕೆ ಬಗ್ಗಿ ನೋಡಿದಳು. ದರ್ಶನ್ ಅವನ ತಂದೆ ತಾಯಿಯೊಂದಿಗೆ ಮತ್ತಿಬ್ಬರು ಇದ್ದಾರೆ. ಮೋಹನ್, ಸುಗುಣ, ಕಲ್ಯಾಣ್ ಅವರೊಂದಿಗೆ ನಗುತ್ತಾ ಮಾತನಾಡುತ್ತಿದ್ದಾರೆ. ಇದ್ದಕ್ಕಿದ್ದಂಗೆ ಫ್ಯಾಮಿಲಿ ಫುಲ್ ಯಾಕೆ ಬಂದರು ಎಂದು ಅವರ ಕಡೆಯೇ ಸಂದೇಹದಿಂದ ನೋಡುತ್ತಿರುವ ಕೃತಿಕಾಳನ್ನು ಗಮನಿಸಿದ ದರ್ಶನ್ ಹಿಂದಕ್ಕೆ ಬಗ್ಗಿ ಯಾರೂ ನೋಡದಂತೆ ನಗುತ್ತಾ ಆಕೆಯ ಕಡೆ ಕೈಯನ್ನು ಬೀಸಿದರೆ ಪಟ್ಟಂತ ಹಿಂದಕ್ಕೆ ಸರಿದಳು ಕೃತಿ. ಆ ರೀತಿ ನಗ್ತಾನೇನು, ಏನೋ ವ್ಯತ್ಯಾಸ ಒಡೆಯುತ್ತಿದೆಯೇ ಅಂತ ಅಂದುಕೊಳ್ಳುತ್ತಿರುವ ಕೃತಿ, ನಮ್ಮ ಸೊಸೆ ಇನ್ನೂ ರೆಡಿಯಾಗ್ಲಿಲ್ವಾ ಎಂದ ದರ್ಶನ್ ತಾಯಿಯ ಅಪರ್ಣ ಮಾತುಗಳಿಗೆ ಒಮ್ಮೆಲೆ ಬೆರಗಾದಳು. ಆಗಲೇ ವೈಷ್ಣವಿ ಆ ಕಡೆ ಬಂದಿದ್ದರಿಂದ ಆಕೆಯ ಕೈ ಹಿಡಿದು ಒಳಗಡೆಗೆ ಎಳೆದು, ಅತ್ತಿಗೆ ಅವ್ರ್ಯಾಕೆ ಬಂದಿದ್ದಾರೆ, ಏನು ನಡೆಯುತ್ತಿದೆ ಇಲ್ಲಿ ಎಂದು ಕೇಳಿದಳು ಗಾಬರಿಯಿಂದ. ವೈಷ್ಣವಿ ಅವಳ ಕೆನ್ನೆಯನ್ನು ಹಿಂಡಿ, ಇನ್ನೂ ಅರ್ಥ ಆಗ್ಲಿಲ್ವಾ, ದರ್ಶನ್ ಜೊತೆ ನಿನ್ನ ಮದುವೆ ಬಗ್ಗೆ ಮಾತನಾಡುವುದಕ್ಕೆ ಬಂದಿದ್ದಾರೆ ಎಂದು ಹೇಳಿದ ತಕ್ಷಣ ಕೃತಿಕಾ ಹೃದಯದಲ್ಲಿ ಸಿಡಿಲು ಒಡೆದಂತಾಯಿತು. ಶಾಕ್ನಿಂದ ಹಾಗೆಯೇ ಸ್ತಬ್ಧವಾಗಿ ಬಿಟ್ಟಳು. ನಾವು ಮದುವೆಗೆ ಹೋದಾಗಲೇ ನೀನಂದ್ರೆ ಇಷ್ಟ ಅಂತ ನಿಮ್ಮ ಅಣ್ಣನೊಂದಿಗೆ ಹೇಳಿದ್ನಂತೆ ದರ್ಶನ್. ನಿನ್ನೆ ನಿಮ್ಮಣ್ಣ ಅವರಿಗೆ ಫೋನ್ ಮಾಡಿ ಮಾತನಾಡುವುದಕ್ಕೆ ಬನ್ನಿ ಎಂದು ಕರೆದನು. ಬೇಗ ಸ್ನಾನ ಮಾಡು, ನಾನು ಬಂದು ರೆಡಿ ಮಾಡ್ತೀನಿ ಎಂದು ವೈಷ್ಣವಿ ಹೊರಟು ಹೋದರೆ, ದರ್ಶನ್ ಜೊತೆ ಮದುವೆನಾ? ದೇವರೇ, ಏನು ಇದೆಲ್ಲ? ಟೆನ್ಷನ್ನಿಂದ ಬೆವರು ಹಿಡಿಯುತ್ತಿದೆ ಕೃತಿಕಾಗೆ. ತಲೆಯೆಲ್ಲ ತಿರುಗುತ್ತಿರುವ ಥರ ಅನ್ನಿಸುತ್ತಿದ್ದರೆ ರೂಮಿನ ಬಾಗಿಲು ಹಾಕಿ ಹಾಗೇ ಬಾಗಿಲಿಗೆ ಹೊರಗೆ ಕುಸಿದು ಕುಳಿತಳು. ಕಣ್ಣುಗಳಿಂದ ಹರಿಯುತ್ತಿರುವ ಕಣ್ಣೀರು ಕೆನ್ನೆಗಳನ್ನು ಒದ್ದೆ ಮಾಡುತ್ತಿದ್ದಾವೆ. ಈಗ ಏನು ಮಾಡಬೇಕು? ಏನು ಹೇಳಿ ಈ ಮದುವೆಯನ್ನು ನಿಲ್ಲಿಸಬೇಕು?
ಪ್ರೀತಿಸಿದವನೇ ನನ್ನ ಪ್ರೀತಿಯನ್ನು ಕೇರ್ ಮಾಡದೇ ಇರುವಾಗ ನನ್ನ ಪ್ರೀತಿಯ ಬಗ್ಗೆ ಮನೆಯಲ್ಲಿ ಹೇಗೆ ಹೇಳಲಿ? ಮದುವೆ ಮಾಡ್ಕೋ ಅಂದರೆ ವಿಜಯ್ ಸರ್ ಒಪ್ಪಿಕೊಳ್ಳುವುದಿಲ್ಲ, ಮದುವೆ ಬೇಡ ಅಂದರೆ ಮನೆಯಲ್ಲಿ ಒಪ್ಪಿಕೊಳ್ಳುವುದಿಲ್ಲ. ದೇವರೇ, ಏನಿದು ನನಗೆ ಈ ಪರೀಕ್ಷೆ? ಉಕ್ಕಿ ಬರುತ್ತಿರುವ ದುಃಖವನ್ನು ತಡೆಯುವ ಪ್ರಯತ್ನ ಮಾಡದೆ ಮೊಣಕಾಲುಗಳ ಮಧ್ಯೆ ಮುಖವನ್ನು ಬಚ್ಚಿಟ್ಟುಕೊಂಡು ಕಣ್ಣೀರಿಗೆ ಸ್ವಇಚ್ಛೆಯನ್ನು ಕೊಟ್ಟಳು. ಕೃತಿ! ವೈಷ್ಣವಿ ಕೂಗಿಗೆ ದುಃಖವನ್ನು ಗಂಟಲಲ್ಲಿ ಉಗುಳಿ ನುಂಗಿ ಕಣ್ಣೀರು ಒರೆಸಿಕೊಂಡು, ಆ ಅತ್ತಿಗೆ ಸ್ನಾನಕ್ಕೆ ಹೋಗ್ತಾ ಇದ್ದೀನಿ ಎಂದಳು. ಇನ್ನೂ ಮಾಡಲಿಲ್ವಾ? ಬೇಗ ಮಾಡ್ಕೊಂಡ್ಬಾ, ಎಲ್ಲರೂ ನಿನಗೋಸ್ಕರ ವೇಟ್ ಮಾಡ್ತಿದ್ದಾರೆ. 10 ಮಿನಿಟ್ಸ್ ಅತ್ತಿಗೆ. ಆ ಸರಿ ಎಂದು ವೈಷ್ಣವಿ ಹೊರಟು ಹೋದರೆ ದೀರ್ಘವಾಗಿ ಉಸಿರು ತೆಗೆದುಕೊಂಡು ಟವಲ್ ತೆಗೆದುಕೊಂಡು ಸ್ನಾನಕ್ಕೆ ಹೋದಳು. ತಣ್ಣನೆಯ ಶವರ್ ನೀರು ತಲೆ ಮೇಲೆ ಬೀಳುತ್ತಿದ್ದರೆ ತಲೆ ಬಿಸಿ ಕಡಿಮೆಯಾಗಿ ಸ್ವಲ್ಪ ಕೆಲಸ ಮಾಡಲು ಪ್ರಾರಂಭಿಸಿತು. ಮೆದುಳಿನಲ್ಲಿ ಆಲೋಚನೆ ಒಳೆದು ದರ್ಶನ್ ಜೊತೆ ಮಾತನಾಡಿದರೆ ಅರ್ಥ ಮಾಡಿಕೊಳ್ತಾನೇನೋ, ಹೌದು ಅವನು ಮಾತ್ರ ಈ ಸಿಚುವೇಶನ್ನಿಂದ ನನ್ನನ್ನು ಹೊರ ಹಾಕಲು ಸಾಧ್ಯ ಅಂತ ಅಂದುಕೊಂಡು ಫಾಸ್ಟಾಗಿ ಸ್ನಾನ ಮುಗಿಸಿ ಬಂದರೆ ವೈಷ್ಣವಿ ಅವಳಿಗೆ ಸೀರೆ ಉಡಿಸಿ ರೆಡಿ ಮಾಡುತ್ತಿದ್ದರೆ ಜೀವವಿಲ್ಲದ ಬೊಂಬೆಯ ಥರ ಸೈಲೆಂಟಾಗಿ ಇದ್ದು ಬಿಟ್ಟಳು ಕೃತಿಕಾ. ವೈಷ್ಣವಿ ಕೃತಿಕಾಳನ್ನು ರೆಡಿ ಮಾಡಿ ಅವಳ ಭುಜದ ಸುತ್ತಲೂ ಕೈಯನ್ನು ಹಾಕಿ ಡ್ರೆಸ್ಸಿಂಗ್ ಟೇಬಲ್ ಮಿರರ್ನಲ್ಲಿ ನೋಡುತ್ತಾ, ಆಗಲೇ ಮದುವೆ ಕಳೆ ಬಂದ್ಬಿಟ್ಟಿದೆ, ಎಷ್ಟು ಮುದ್ದಾಗಿ ಕಾಣ್ತಿದೆಯೋ ಎಂದು ಹೇಳುತ್ತಿದ್ದರೆ ಬಲವಂತವಾಗಿ ಒಂದು ಬಾರಿ ನಕ್ಕಳು ಕೃತಿಕಾ. ವೈಷ್ಣವಿ ಕೃತಿಕಾ ಗಲ್ಲವನ್ನು ಹಿಡಿದುಕೊಂಡು, ಏನಾಯಿತು ಕಣೋ, ಟೆನ್ಷನ್ ಪಡ್ತಿದ್ಯಾ? ಏನೂ ಆಗುವುದಿಲ್ಲ ಬಿಡು, ದರ್ಶನ್ ನಮಗೆ ಎಲ್ಲ ವಿಧದಲ್ಲಿ ಗೊತ್ತಿರುವವನು, ಅದರಲ್ಲೂ ನೀನಂದ್ರೆ ಇಷ್ಟ, ನಿನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಾನೆ, ನಡಿ ಹೋಗೋಣ ಎಂದು ಅವಳನ್ನು ಕರೆದುಕೊಂಡು ಹೋಗುತ್ತಿದ್ದರೆ ದೀರ್ಘವಾಗಿ ಉಸಿರು ತೆಗೆದುಕೊಂಡು ಹೊರಬಿಟ್ಟು ಆಕೆಯೊಂದಿಗೆ ನಡೆದಳು. ಎಲ್ಲರೂ ತನ್ನ ಕಡೆಯೇ ನಗುತ್ತಾ ನೋಡುತ್ತಿದ್ದರೆ ಅವರ ಕಡೆ ನೋಡಿ ಬಲವಂತವಾಗಿ ಒಂದು ಬಾರಿ ನಕ್ಕು ಸುಗುಣ ಕೊಟ್ಟ ಕಾಫಿ ಟ್ರೇ ತೆಗೆದುಕೊಂಡು ಎಲ್ಲರಿಗೂ ಕಾಫಿ ಕೊಟ್ಟು ಸೋಫಾದಲ್ಲಿ ಕುಳಿತುಕೊಂಡಿದ್ದಾಳೆ. ತಲೆ ಬಗ್ಗಿಸಿಕೊಂಡು ಕುಳಿತುಕೊಂಡಿರುವ ಕೃತಿಕಾಳನ್ನು ದರ್ಶನ್ ಮುಗುಳ್ನಗೆಯೊಂದಿಗೆ ಅಪರೂಪವಾಗಿ ನೋಡುತ್ತಿದ್ದರೆ, ನಮ್ಮ ತುಂಟ ಸೊಸೆಗೆ ನಾಚಿಕೆ ಪಡುವುದು ಕೂಡ ಬರುತ್ತಾ? ಕೃತಿಕಾ ಪಕ್ಕದಲ್ಲಿ ಕುಳಿತುಕೊಂಡು ಹತ್ತಿರಕ್ಕೆ ತೆಗೆದುಕೊಳ್ಳುತ್ತಾ ಹೇಳಿದಳು ಅಪರ್ಣ. ಅವರ ಪ್ರೀತಿ ಅಭಿಮಾನಕ್ಕೆ ಅವಳ ಹೃದಯ ಮತ್ತಷ್ಟು ಅಸಮಾಧಾನಗೊಳ್ಳುತ್ತಿದ್ದರೆ ತನ್ನನ್ನು ತಾನು ನಿಯಂತ್ರಿಸಿಕೊಂಡು ನಾರ್ಮಲ್ ಆಗಿ ಇರುವುದಕ್ಕೆ ಪ್ರಯತ್ನಿಸಿದಳು ಕೃತಿಕಾ. ಅಮ್ಮ ಕೃತಿ, ನೀನು ದರ್ಶನ್ ಇಬ್ಬರೂ ಒಂದು ಬಾರಿ ಮಾತನಾಡಿಕೊಂಡು ನಿಮ್ಮ ಬಾಯಿಂದ ಒಪ್ಪಿಗೆ ಅಂತ ಹೇಳಿದರೆ ತಕ್ಷಣವೇ ತಾಂಬೂಲಗಳನ್ನು ಬದಲಾಯಿಸಿಕೊಳ್ಳುತ್ತೇವೆ. ರಾಘವೇಂದ್ರರವರ ಮಾತುಗಳಿಗೆ ಕೃತಿ ಹೋಗಿ ಮಾತನಾಡು ಎಂದು ಕಲ್ಯಾಣ್ ಹೇಳಿದ್ದರಿಂದ ಸಣ್ಣಗೆ ತಲೆಯಾಡಿಸಿ ಎದ್ದು ತನ್ನ ರೂಮಿನ ಕಡೆ ನಡೆದರೆ ಅವಳನ್ನು ಫಾಲೋ ಆದನು ದರ್ಶನ್.
ಕೃತಿ ತನ್ನ ರೂಮಿನೊಳಕ್ಕೆ ಹೋಗಿ ಆ ಕಡೆ ತಿರುಗಿ ನಿಂತುಕೊಂಡರೆ ಅವಳ ಹಿಂದೆಯೇ ಬಂದ ದರ್ಶನ್ ಬಾಗಿಲನ್ನು ಹತ್ತಿರಕ್ಕೆ ಹಾಕಿ, ಏಯ್ ದೆವ್ವ, ನನ್ನನ್ನು ಫಸ್ಟ್ ಟೈಮ್ ನೋಡುತ್ತಿರುವ ಥರ ಆ ರೀತಿ ಟೆನ್ಷನ್ ಪಡ್ತೀಯೇನು? ಯಾವ ಮಾತಿಗೆ ಆ ಮಾತು ಕಣೆ, ಸೀರೆಯಲ್ಲಿ ಸೂಪರಾಗಿ ಇದ್ದೀಯಾ ಗೊತ್ತಾ ಎಂದು ನಗುತ್ತಾ ಹೇಳಿದನು. ಕೃತಿಕಾ ದೀರ್ಘವಾಗಿ ಉಸಿರು ತೆಗೆದುಕೊಂಡು, ಈ ರೀತಿ ಹೇಳ್ಬೇಕಾಗಿ ಬಂದಿರುವುದಕ್ಕೆ I am sorry Darshan, ಈ ಮದುವೆ ನನಗೆ ಇಷ್ಟ ಇಲ್ಲ ಎಂದು ಹೇಳುವಷ್ಟರಲ್ಲಿ ನಗುತ್ತಿದ್ದ ದರ್ಶನ್ ಮುಖ ಒಮ್ಮೆಲೆ ಚಿಕ್ಕದಾಗಿ, ತುಟಿಗಳ ಮೇಲೆ ನಗು ಮಾಯವಾಗಿ ಶಾಕ್ನಿಂದ ಕಣ್ಣುಗಳು ದೊಡ್ಡವಾದವು. ಕೆಲವು ಕ್ಷಣಗಳಿಗೆ ಶಾಕ್ನಿಂದ ಎಚ್ಚೆತ್ತು ಸಣ್ಣಗೆ ನಕ್ಕು ಆಕೆಯ ಭುಜಗಳು ಹಿಡಿದುಕೊಂಡು ಅವನ ಕಡೆಗೆ ತಿರುಗಿಸಿಕೊಂಡು ತಲೆ ಬಗ್ಗಿಸಿಕೊಂಡಿರುವ ಅವಳ ಮುಖವನ್ನು ದಿಟ್ಟಿಸಿ ನೋಡುತ್ತಾ, ಯಾಕೆ ಇಷ್ಟ ಇಲ್ಲ ಕೃತಿ ಎಂದು ಕೇಳಿದನು. ಕೃತಿಕಾ ಮೌನವಾಗಿ ಇದ್ದು ಬಿಟ್ಟಳು. ಯಾರನ್ನಾದರೂ ಪ್ರೀತಿಸುತ್ತಿದ್ದೀಯಾ? ಕೆಲವು ಕ್ಷಣಗಳ ಮೌನದ ನಂತರ ಹೌದು ಎಂದು ತಲೆಯಾಡಿಸಿದಳು ಕೃತಿ. ದರ್ಶನ್ ಭಾರವಾಗಿ ಉಸಿರು ತೆಗೆದುಕೊಂಡು ಹೊರಬಿಟ್ಟು, ಯಾರು ಆ ವ್ಯಕ್ತಿ? ಮತ್ತೆ ಪ್ರೀತಿಸಿದಾಗ ಕಲ್ಯಾಣ್ಗೆ ಹೇಳಬಹುದಾಗಿತ್ತು ಅಲ್ವಾ? ಅವನೇನು ಲವ್ ಮ್ಯಾರೇಜ್ ಎಗನಿಸ್ಟ್ ಕೂಡ ಅಲ್ಲ. ಈಗ ಹೇಳುವ ಪೊಸಿಷನ್ನಲ್ಲಿ ಇಲ್ಲ ದರ್ಶನ್. ಅಂದರೆ ಏನಾದರೂ ಪ್ರಾಬ್ಲಮ್ಮಾ ಅಥವಾ ಒನ್ ಸೈಡ್ ಲವ್ವಾ ಎಂದು ಕೇಳಿದನು ಸಂದೇಹದಿಂದ ನೋಡುತ್ತಾ. ಕೃತಿಕಾ ಮೌನ ವಹಿಸಿದ್ದರಿಂದ ಮೌನವನ್ನು ಅಂಗೀಕಾರವಾಗಿ ಭಾವಿಸಿ, ಓಕೆ, ಕನಿಷ್ಠ ಪಕ್ಷ ಆ ಹುಡುಗನಿಗಾದರೂ ಗೊತ್ತಾ ನೀನು ಪ್ರೀತಿಸುತ್ತಿರುವ ವಿಷಯ? ಗೊತ್ತು, ಆದರೆ ಆತ ಅಕ್ಸೆಪ್ಟ್ ಮಾಡುವುದಕ್ಕೆ ಟೈಮ್ ಹಿಡಿಯುತ್ತದೆ. ಅಕ್ಸೆಪ್ಟ್ ಮಾಡ್ತಾನೆ ಅಂತ ಗ್ಯಾರಂಟಿ ಇದೆಯಾ ಕೃತಿ? ನೇರವಾಗಿ ನೋಡುತ್ತಾ ಕೇಳಿದನು ದರ್ಶನ್. ಆ ಪ್ರಶ್ನೆಗೆ ಅವಳ ಹತ್ತಿರ ಸಹ ಉತ್ತರ ಇಲ್ಲದೆ ಇದ್ದಿದ್ದರಿಂದ ಏನೂ ಹೇಳಲಾರದೆ ಧ್ವನಿ ಮೂಕವಾಯಿತು. ಏನು ಕೃತಿ ಇದು? ನೀನು ಆತನನ್ನು ಪ್ರೀತಿಸುವುದು ಆತನ ಅದೃಷ್ಟ. ಆದರೆ ಆತ ನಿನ್ನ ಪ್ರೀತಿಯನ್ನು ಅಕ್ಸೆಪ್ಟ್ ಮಾಡ್ತಾನೋ ಇಲ್ವೋ ಗೊತ್ತಿಲ್ಲ. ಎಷ್ಟು ದಿನ ಅಂತ ಆತನಿಗೋಸ್ಕರ ವೇಟ್ ಮಾಡ್ತೀಯಾ? ನಿಮ್ಮಣ್ಣ ನನ್ನನ್ನು ಬರಕ್ಕೆ ಹೇಳಿದರೆ ನಿನ್ನ ಅಭಿಪ್ರಾಯ ತಿಳಿದುಕೊಂಡೇ ಬರಲು ಹೇಳ್ತಿದ್ದಾನೆ ಅಂತ ಅಂದುಕೊಂಡೆ. ಅಂಡ್ ಲವ್ ಥರ ಏನಾದರೂ ಇದ್ರೆ ನನ್ನ ಜೊತೆ ಶೇರ್ ಮಾಡ್ಕೊಳ್ತೀಯಾ ಅಂದುಕೊಂಡೆ. ಆದರೆ ನಿನಗೆ ಸೀಕ್ರೆಟ್ ಲವ್ ಸ್ಟೋರಿ ಇದೆ ಅಂತ ನಾನು ಸ್ವಲ್ಪನೂ ಎಕ್ಸ್ಪೆಕ್ಟ್ ಮಾಡಲಿಲ್ಲ. ನಿನಗೆ ಇಷ್ಟವಿಲ್ಲದೆ ಮದುವೆ ವಿಷಯದಲ್ಲಿ ನಾನು ಫಾರ್ವರ್ಡ್ ಆಗುವುದಿಲ್ಲ. ನನಗೆ ತುಂಬ ಬೇಸರವಾಗಿದೆ. ಆದರೆ ದೇವದಾಸೇನೂ ಆಗುವುದಿಲ್ಲ. ಹಾಗಂತ ನೀನು ಗಮ್ಯವಿಲ್ಲದ ಪ್ರಯಾಣ ಮಾಡುತ್ತಾ ನೋವು ಅನುಭವಿಸುತ್ತಿದ್ದರೆ ನಾನು ನೋಡುತ್ತಾ ಸುಮ್ಮನಿರುವುದಿಲ್ಲ. ಈಗ ಹೇಳು, ನನ್ನನ್ನು ಏನು ಮಾಡು ಅಂತೀಯಾ ಎಂದು ಅವಳನ್ನು ಬೆಡ್ ಮೇಲೆ ಕುಳಿಸಿ ಅವಳ ಎದುರಿಗೆ ಕುಳಿತುಕೊಂಡನು. ನನಗೆ ಟೈಮ್ ಬೇಕು ದರ್ಶನ್. ಅಣ್ಣ ನನ್ನ ಮದುವೆ ಬೇಗ ಮಾಡಬೇಕು ಅಂತ ಡಿಸೈಡ್ ಆಗಿದ್ದಾರೆ. ಆದರೆ ನನಗೆ ಕ್ಲಾರಿಟಿ ಇಲ್ಲದೆ ನನ್ನ ಪ್ರೀತಿಯ ವಿಷಯ ಅಣ್ಣನಿಗೆ ಹೀಗೆ ಹೇಳಲಾರೆನು. ನೀನೇ ಏನೋ ಒಂದು ಮಾಡಿ ಈ ಪರಿಸ್ಥಿತಿಯಿಂದ ನನ್ನನ್ನು ಹೊರಹಾಕಬೇಕು ಎಂದಳು.
ಇಕ್ಕಟ್ಟಿನಲ್ಲಿ ಸಿಕ್ಕಾಕ್ಸಿದ್ಯಾ ಕೃತಿ. ನೀನಂದರೆ ಇಷ್ಟ ಅಂತ ಹೇಳಿ ನಾನೇ ಹಠ ಮಾಡಿ ಬೇರೆ ಬಂದೆ. ನನ್ನಷ್ಟಕ್ಕೆ ನಾನು ನೋ ಅಂತ ಹೇಳಿ ಕ್ಯಾನ್ಸಲ್ ಮಾಡಲಾರೇನು. ಆ ರೀತಿ ಮಾಡಿದರೆ ಕಲ್ಯಾಣ ಹಾಗೂ ನನ್ನ ಮಧ್ಯೆ ಇರುವ ಫ್ರೆಂಡ್ಶಿಪ್ಪೇ ಅಲ್ಲ, ನಮ್ಮ ತಂದೆಯವರ ಫ್ರೆಂಡ್ಶಿಪ್ ಸಹ ಬ್ರೇಕ್ ಆಗುತ್ತದೆ ಎಂದನು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.